ತಾಲೂಕು ಘಟಕದ ವತಿಯಿಂದ ಮುತ್ತಪ್ಪ ರೈ ನಾಲ್ಕನೆಯ ಪುಣ್ಯಸ್ಮರಣೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ಜಯ ಕರ್ನಾಟಕ ಸಂಘಟನೆ ಸಂಸ್ಥಾಪಕರಾದ ಮುತ್ತಪ್ಪ ರೈ ಅವರ ನಾಲ್ಕನೆಯ ಪುಣ್ಯಸ್ಮರಣೆ ಅಂಗವಾಗಿ ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷರಾದ ಬಿಎನ್ ಜಗದೀಶ್ ಅವರ ಆದೇಶದ ಮೇರೆಗೆ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರಾದ ಟಿಎನ್ ಜಗದೀಶ್ ಅವರ ನೇತೃತ್ವದಲ್ಲಿ ಸೀತಾಪುರ ಗ್ರಾಮದಲ್ಲಿ ಅಣ್ಣ ಮುತ್ತಪ್ಪ ರೈ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಗ್ರಾಮದ ಬಡ ಕುಟುಂಬದ ಮಕ್ಕಳಿಗೆ ಬ್ಯಾಗ್ ಮತ್ತು ಪುಸ್ತಕಗಳು ಹಾಗೂ ಇತರೆ ವಸ್ತುಗಳನ್ನು ನೀಡುವ ಮೂಲಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಾಪತಿ ಮಂಜೂರವರು ಭಾಗವಹಿಸಿದ್ರು. ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಟಿಎನ್ ಜಗದೀಶ್, ಉಪಾಧ್ಯಕ್ಷರಾದ ದರ್ಶನ್, ಕಾರ್ಯಾಧ್ಯಕ್ಷರಾದ ವೀರಮಣಿ, ಕಾರ್ಯದರ್ಶಿಯಾದ ಟಿಎಸ್ ದೇವರಾಜ, ಕಿರಣ್, ಹನುಮಂತ್ ಮತ್ತು ತಾಲೂಕು ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Pradeepa HE, NKS TV4 news, Tarikere.
ಎಲ್ರಿಗೂ ನಮಸ್ಕಾರ. ಇವತ್ತು ಜೈ ಕರ್ನಾಟಕ ಸಂಘಟನೆಯ ಹೆಸರಾಂತ ಸಂಘಟನೆಯಾದ ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಎನ್ ಮುತ್ತಪ್ಪರೈಯವರ 4ನೇ ವರ್ಷದ ಇವತ್ತು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ಇವತ್ತು ರಾಜ್ಯಾದ್ಯಂತ ಎಲ್ಲ ತಾಲೂಕು ಘಟಕಗಳಲ್ಲಿ, ಹೋಬಳಿ ಘಟಕಗಳಲ್ಲಿ, ಗ್ರಾಮ ಘಟಕಗಳಲ್ಲಿ ಒಂದು ಏನಾದರೂ ಒಂದು ಸಾಮಾಜಿಕ ಒಂದು ಸೇವೆ ಮಾಡುವ ಮುಖಾಂತರ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಇವತ್ತು ಮುತ್ತಪ್ಪರೈಯವರು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆಯ ಸುಪುತ್ರ. ಇವತ್ತು ಕನ್ನಡ ಉಳಿಸುವಂತ ನಿಟ್ಟಿನಲ್ಲಿ, ಅದೇ ರೀತಿ ನಾಡು ನುಡಿ ಜಲದ ವಿಚಾರ ಬಂದಾಗ ಅವರ ಒಂದು ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ಕರ್ನಾಟಕದ ಹಲವಾರು ಹೋರಾಟ ಮಾಡುವ ಮುಖಾಂತರ ಇವತ್ತು ಜಾಗೃತಿ ಮೂಡುವಂತ ಕೆಲಸವನ್ನ, ಸರ್ಕಾರಕ್ಕೆ ಎಚ್ಚೆತ್ತಿಕೊಳ್ಳುವಂತ ಹೋರಾಟಗಳನ್ನ ಮಾಡದಂತವರು ಎನ್ ಮುತ್ತಪ್ಪರೈಯವರು. ಯಾಕೆಂದ್ರೆ ಇವತ್ತು ಬಡ ಮಕ್ಕಳಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ಒಂದು ಶಿಕ್ಷಣ ಒಂದು ಸಿಗ್ಬೇಕು ಅಂತೇಳಿ ನಿಟ್ಟಿನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ರು ಎನ್ ಮುತ್ತಪ್ಪರೈಯವರು. ಅದು ಮಿಂಚಿನ ಸಂಚಲನವನ್ನ ಇಡೀ ರಾಜ್ಯಾದ್ಯಂತ ಮಿಂಚಿನ ಸಂಚಲನವನ್ನ ಮೂಡಿಸ್ತು. ಅದೇ ನಿಟ್ಟಿನಲ್ಲಿ ಹಲವಾರು ಜನಪರ ಕಾಳಜಿಗಳನ್ನ, ಸ್ವಚ್ಛತಾ ಆಂದೋಲನ ಇರ್ಬೋದು, ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂತ ಇರ್ಬೋದು, ಬಡ ಕುಟುಂಬಗಳಿಗೆ ಒಂದು ಏನೋ ಸಹಾಯಧನ ಮಾಡೋದಿರ್ಬೋದು, ಅವ್ರಿಗೆ ಏನಾದ್ರು ಸರ್ಕಾರ ಸವಲತ್ತು ಕೊಡಿಸೋದಿರ್ಬೋದು, ಅವರ ಮುಖಾಂತರ ಇವತ್ತು ಹಲವಾರು ಹಳ್ಳಿಗಳಲ್ಲಿ ಕರೆಂಟ್ಗಳನ್ನು ಕೊಡಿಸೋದಿರ್ಬೋದು, ರಸ್ತೆ ಇರ್ಬೋದು, ಹಲವಾರು ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋದಿರ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಜಯ ಕರ್ನಾಟಕ ಸಂಘಟನೆ ಎನ್ ಮುತ್ತಪ್ಪರೈಯವರ ಒಂದು ಆಶೀರ್ವಾದದಡಿ ನಡ್ಕೊಂಡು ಬರ್ತಾ ಇದೆ. ಆ ಒಂದು 4 ವರ್ಷದ ಹಿಂದೆ ನಮ್ಮ ಎನ್ ಮುತ್ತಪ್ಪರೈಯವರು ಒಂದು ಮರಣವನ್ನು ಹೊಂದ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಕನ್ನಡ ಪರ ಸಂಘಟನೆಗಳ ಒಂದು ಒಕ್ಕೂಟದಿಂದ ಅವರ ಒಂದು ಅಂತಿಮ ದರ್ಶನವನ್ನ ಮಾಡಲಾಯಿತು. ಆದ್ರೆ ಕಾರಣ ಅವತ್ತು ಕೊರೋನಾ ಇರೋದ್ರಿಂದ ಯಾರು ಕೂಡ ಅದು ಹೋಗಕ್ಕಾಗ್ಲೇ ಇಲ್ಲ. ಅದೇ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು, ಅದು ಜೈ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಬಡ ಮಕ್ಕಳಿಗೆ ಇರ್ಬೋದು, ಹಲವಾರು ಮೂಲ ಸೌಕರ್ಯಗಳನ್ನ ಏನಾದರೂ ಸಾಮಾಜಿಕವಾಗಿ ಕೊಡಬೇಕು ಅವರ ಒಂದು ಹೆಸರಲ್ಲಿ ಅಂತೇಳಿ ಸಂಘಟನೆಯ ಮುಖಾಂತರ ಇವತ್ತು ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ.
ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಾಧ್ಯಕ್ಷರಾದ ವೀರಮಣಿ ಅವರು, ಉಪಾಧ್ಯಕ್ಷರಾದ ದರ್ಶನ್ ರವರು, ದೇವರಾಜ್ ಅವರು, ಮಂಜೂರವರು ಹಾಗೂ ಕಿರಣ್ ರವರು, ಹನುಮಂತರವರು, ಎಲ್ಲ ಯುವಕ ಮಿತ್ರರು ಹಾಗೂ ಈ ಗ್ರಾಮದ ಪುಟಾಣಿ ಮಕ್ಕಳು ಹಾಗೂ ಎಲ್ಲ ಅಕ್ಕ ತಂಗಿಯರು, ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇವತ್ತು ಒಂದು ಕಾರ್ಯಕ್ರಮ ಮಾಡೋಕೆ ಅವಕಾಶ ಮಾಡಿಕೊಟ್ಟಿರ. ನಿಮ್ಮೆಲ್ಲರೂ ಕೂಡ ಒಂದು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಇಲ್ಲಿ ಆ ಕಾರ್ಯಕ್ರಮ ಮಾಡಿದ ಎಲ್ಲರೂ ಕೂಡ ಒಂದು ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.